ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇಂದು ನಮ್ಮ ಆರ್ ಸಿ ಬಿ ತಂಡವು ಇವತ್ತಿನ ಮೊದಲ ಪಂದ್ಯವನ್ನು ಮೂರು ಮೂವತ್ತಕ್ಕೆ ಕೋಲ್ಕತ್ತಾ ವಿರುದ್ಧ ಆಡಲಿದ್ದಾರೆ. ಇವತ್ತು ಗ್ರೋ ಗೋ ಗ್ರೀನ್ ಆಗಿರಲಿದೆ ಅಂತ ಹೇಳಿದ್ದಾರೆ ಆರ್ ಸಿ ಬಿದು. ಇವತ್ತು ಗೆಲ್ತಾರಾ ಅಂತ ನೋಡಬೇಕಾಗಿದೆ. ಈ ಮ್ಯಾಚ್ನ ಪ್ರಿವ್ಯೂವನ್ನು ಸಣ್ಣದಾಗಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ ಈ ವಿಡಿಯೋನ ಪಟಾಫಟ್ ಅಂತ ಶುರು ಮಾಡೋಣ. ಇಂದು ಈಡನ್ ಗಾರ್ಡನ್ಸ್ನಲ್ಲಿ ಮೂರು ಮೂವತ್ತಕ್ಕೆ ಆರ್ ಸಿ ಬಿ ಮತ್ತು ಕೋಲ್ಕತ್ತಾ ನಡುವಿನ ಪಂದ್ಯ ಇದೆ. ಈಗಾಗಲೇ ಮೊದಲ ಪಂದ್ಯವನ್ನು ಕೆ ಕೆ ಆರ್ ಭರ್ಜರಿಯಾಗಿ ಜಯ ಸಾಧಿಸಿಯಾಗಿದೆ ಬೆಂಗಳೂರಿನಲ್ಲಿ ನಡೆದ ಪಂದ್ಯವನ್ನು. ಆ ಮ್ಯಾಚನ್ನು ಸೇಡನ್ನು ಇವತ್ತು ತೀರಿಸಿಕೊಳ್ಳಲೇಬೇಕಾಗಿದೆ. ಯಾಕಂದರೆ ಇವತ್ತು ಸೋತ್ರೆ ಎಲಿಮಿನೇಟ್ ಆಗ್ತಾರೆ ಆರ್ ಸಿ ಬಿ. ಏಳು ಪಂದ್ಯ ಇದೆ, ಇನ್ನು ಏಳಕ್ಕೆ ಏಳು ಪಂದ್ಯ ಗೆದ್ದಲ್ಲಿ ಮಾತ್ರ ನಾವು ಪ್ಲೇ ಆಫ್ಸ್ಗೆ ಹೋಗ್ತೇವೆ. ಇಲ್ಲದಿದ್ದಲ್ಲಿ ಈ ಸೀಸನ್ ಆಸೆ ಮುಗೀತು. ನೈಂಟಿ ನೈನ್ ಪರ್ಸೆಂಟ್ ಈ ಸೀಸನ್ ಆಸೆ ಬಿಡೋದೆ, ಒಂದು ಪರ್ಸೆಂಟ್ ಲಕ್ ಇದೆ ಇಲ್ಲ ಅಂತ ನೋಡಬೇಕಾಗಿದೆ. ಏಳಕ್ಕೆ ಏಳು ಗೆದ್ದಲ್ಲಿ ಚಾನ್ಸ್ ಇದೆ, ಅದು ತುಂಬಾ ಟಫ್ ಇರುತ್ತೆ. ಇವತ್ತು ಕೂಡ ಸಖತ್ ಟಫ್ ಚಾ ಟಫ್ ಮ್ಯಾಚೇ ಇದೆ ಕೋಲ್ಕತ್ತಾ ವಿರುದ್ಧ. ಮತ್ತು ಗೋ ಗ್ರೀನ್ನಲ್ಲಿ ನಮ್ಮ ರೆಕಾರ್ಡ್ ಅಷ್ಟೊಂದು ಚೆನ್ನಾಗಿಲ್ಲ, ಅದು ಕೂಡ ನೆನಪಿಟ್ಕೋಬೇಕು ನೀವು. ಇನ್ನು ಇವತ್ತೇ ಆರ್ ಸಿ ಬಿ ಮತ್ತು ಕೋಲ್ಕತ್ತಾ ಆಗಿರೋದ್ರಿಂದ ಹಲವಾರು ಬ್ಯಾಟಲ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. Narine versus Virat Kohli, Starc versus Virat Kohli, ಹಾಗೆಯೇ ಕೋಲ್ಕತ್ತಾದ ಡಿಸ್ಟ್ರಕ್ಟಿವ್ ಬ್ಯಾಟ್ಸ್ಮನ್ ಆದ Narine, Russell, Rinku Singh R C B bowlers ವಿರುದ್ಧ ಹೇಗೆ ಬ್ಯಾಟಿಂಗ್ ಮಾಡ್ತಾರೆ ಅಂತ ನೋಡೋದು. ಹೀಗೆ ಸಖತ್ತಾಗಿರೋ ಬ್ಯಾಟಲ್ಸ್ಗಳು ನಮಗೆ ನೋಡೋಕ್ಕೆ ಸಿಗುತ್ತೆ ಒಂದಾದ ಮೇಲೊಂದರಂತೆ. ಇದು ಸೀದಾ ನಾವು ಹೆಡ್ ಟು ಹೆಡ್ಗೆ ಬರೋದಾದರೆ ಬೆಂಗಳೂರು ಮತ್ತು ಕೋಲ್ಕತ್ತಾ ಮೂವತ್ತ್ಮೂರು ಬಾರಿ ಈ ನ ಈ ಮೊದಲು ಮುಖಾಮುಖಿಯಾಗಿದ್ದು, ಹದಿನಾಲ್ಕು ಬಾರಿ ಬೆಂಗಳೂರು ಗೆದ್ದಿದ್ದರೆ ಹತ್ತೊಂಬತ್ತು ಬಾರಿ ಕೋಲ್ಕತ್ತಾ ಗೆದ್ದಿದೆ. ಕೋಲ್ಕತ್ತಾ ಹೆಡ್ ಟು ಹೆಡ್ನಲ್ಲಿ ಮೇಲುಗೈ ಸಾಧಿಸಿದ್ದು ಆಲ್ವೇಸ್ ಟಫ್ ಫೈಟ್ ಕೊಡ್ತಾರೆ ನಮಗೆ. ಇನ್ನು ಇವತ್ತಿನ ಪ್ಲೇಯಿಂಗ್ ಇಲೆವೆನ್ ಹೋದ ಮ್ಯಾಚ್ ಥರನೇ ಇರ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಹೋದ ಮ್ಯಾಚ್ ಸಖತ್ ಪರ್ಫಾರ್ಮೆನ್ಸ್ ಬಂದಿತ್ತು. ಮೊಹಮ್ಮದ್ ಸಿರಾಜ್ ಅವರು ಮತ್ತೊಮ್ಮೆ ಬಂದರೂ ಬರ್ಬೋದು, ಹೇಳೋದಕ್ಕೆ ಆಗಲ್ಲ. ಯಾಕಂದರೆ ಎಲ್ಲರೂ ದುಬಾರಿ ಆಗಿದ್ದರು. ಸಿರಾಜ್ ಅವರನ್ನು ಮತ್ತೆ ತಂದರೂ ತರ್ಬೋದು, ಯಾಕಂದರೆ ಅವರ ಫಾರ್ಮ್ ಬೇಕಾಗಿದೆ ಆರ್ ಸಿ ಬಿ ತಂಡಕ್ಕೆ ಇನ್ನು. ಹಾಗಾಗಿ ಅದರ ಸ್ಥಾನಕ್ಕೆ ಸಿರಾಜ್ ಬಂದರೂ ಆಶ್ಚರ್ಯ ಇಲ್ಲ. ಹಾಗಾಗಿ ಇದೊಂದು ಚೇಂಜ್ ಮಾಡ್ಬೋದು. ಮತ್ತು ಇನ್ನು ಒಂದೆರಡು ಚೇಂಜ್ ಬ್ಯಾಟಿಂಗ್ನಲ್ಲಿ ಆದರೂ ಸಹ ಆಶ್ಚರ್ಯ ಇಲ್ಲ. ಸ್ವಲ್ಪ ಚೇಂಜಸ್ ಆಗೋದಂತೂ ಪಕ್ಕ ಅಂತ ಅನಿಸುತ್ತೆ. ಮತ್ತೊಂದು ಬ್ಯಾಟ್ಸ್ಮನ್ ಬಂದರೂ ಬರ್ಬೋದು, ಫರ್ಗ್ಯೂಸನ್ ಬದಲು ಅಥವಾ ರೀಸ್ ಟಾಪ್ಲೆ ಬದಲು ಗ್ರೀನ್ ಅಥವಾ ಮ್ಯಾಕ್ಸ್ವೆಲನ್ನು ಮತ್ತೊಮ್ಮೆ ತಂದರೂ ತರ್ಬೋದು ಮ್ಯಾಚ್ನಲ್ಲಿ, ಏನೂ ಹೇಳೋಕ್ಕಾಗಲ್ಲ. ಬ್ಯಾಟಿಂಗ್ ಸ್ವಲ್ಪ ಅನುಕೂಲ ಇರುತ್ತೆ ಕೋಲ್ಕತ್ತಾದಲ್ಲಿ. ಮೊದಲು ಬ್ಯಾಟ್ ಮಾಡಿದರೆ ಕೋಲ್ಕತ್ತಾ ನ ಕಟ್ಟಾಕೋದೇ ದೊಡ್ಡ ಕಷ್ಟ ಆಗಿರುತ್ತೆ. ಯಾಕಂದರೆ R C B bowlers ಈ ಬಾರಿ ಅಷ್ಟೊಂದು ಕಳಪೆಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಇನ್ನೇನಾದರೂ ಆರ್ ಸಿ ಬಿ ಮೊದಲು ಬ್ಯಾಟಿಂಗ್ ಮಾಡಿದರೆ ಟೂ ತರ್ಟಿ ಪ್ಲಸ್ ಹೊಡಿಲೇಬೇಕಾಗುತ್ತೆ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಆಬ್ವಿಯಸ್ಲಿ ಟಫ್ ಫೈಟ್ ಖಂಡಿತವಾಗ್ಲೂ ಇದೆ. ಮತ್ತು ಇದು ಮಧ್ಯಾಹ್ನದ ಪಂದ್ಯ ಆಗಿರುತ್ತೆ, ಹಾಗಾಗಿ ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಏಳಕ್ಕೆ ಏಳು ಪಂದ್ಯವನ್ನು ಗೆದ್ದಲ್ಲಿ ಮಾತ್ರ ನಾವು ಪ್ಲೇ ಆಫ್ಗೆ ತಲುಪ್ತೇವೆ. ಈಗಾಗಲೇ ಹತ್ತನೇ ಸ್ಥಾನದಲ್ಲಿದ್ದು ನಾವು ಇದಕ್ಕಿಂತ ಏನು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಆಗಲ್ಲ. ಅಟ್ಲೀಸ್ಟ್ ಏಳಕ್ಕೆ ಏಳು ಗೆಲ್ಲಬೇಕು ಅಂತ ನಮ್ಮ ಆಸೆ. ಅದು ಲಕ್ನ ಮೇಲೆ ಇದೆ, ಲಕ್ ಯಾರ ಕಡೆ ಇದೆ ಅಂತ ನೋಡೋಣ. ಇವತ್ತು ಗೋ ಗ್ರೀನ್ ಆಗಿರೋದ್ರಿಂದ ಗ್ರೀನ್ ಇನಿಷಿಯೇಟಿವ್ ತಗೊಳ್ತಾ ಇದೆ ಆರ್ ಸಿ ಬಿ. ಪ್ರತಿ ಸಲ ಈ ಇನಿಷಿಯೇಟಿವನ್ನು ತಗೊಳುತ್ತೆ, ಹ್ಯಾಟ್ಸ್ ಆಫ್ ಹೇಳಲೇಬೇಕು ಇದಕ್ಕೆ. ಇವತ್ತಿನ ಮ್ಯಾಚ್ಗೆ ಯಾರ್ಯಾರು ಎಕ್ಸೈಟ್ ಆಗಿದ್ದಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.